ಇನ್ನು ರಾಮನಗರ ಜಿಲ್ಲೆಯಲ್ಲಿ ಕೊರೋನಾ ಸಂಖ್ಯೆ 3ಕ್ಕೆ ಏರಿಕೆ ಆಗಿದೆ. ಅಥವಾ ಕೊರೋನಾ ಯಾರಿಗೆ ಅಟ್ಯಾಕ್ ಆಗಿದೆ ಅಥವಾ ಪೀಡಿತರ ಸಂಖ್ಯೆ 3ಕ್ಕೆ ಏರಿಕೆ ಆಗಿದೆ. ಜಿಲ್ಲೆಯಲ್ಲಿ ಕೊರೋನಾ ಹೆಚ್ಚಳದಿಂದಾಗಿ ಜನರಿಗೆ ಸಹಜವಾದಂತಹ ಆತಂಕ ಇದೆ. ಹಾಗಾಗಿ ಎಚ್ಚರ ವಹಿಸಿ ರಾಮನಗರದ ಮಂದಿ. ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೀತಾ ಇದ್ದಂತಹ ಸಭೆಗೂ ಕೂಡ ನೋಟಿಸ್ ಅನ್ನ ಕೊಡಲಾಗಿದೆ. ಒಂದು ಈ ಮುಸ್ಲಿಂ ಸಮುದಾಯದ ಒಂದು ಸಭೆ ನಡೀತಾ ಇತ್ತಂತೆ, ಅಧಿಕಾರಿಗಳು ಅದಕ್ಕೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಕಾಳಜಿ ವಹಿಸಿ ಅಂತ ಆರೋಗ್ಯ ಇಲಾಖೆ ಸೂಚನೆಯನ್ನ ಕೊಟ್ಟಿದೆ. ಸಾಮಾಜಿಕ ಅಂತರವನ್ನ ಕಾಪಾಡ್ಕೊಳ್ಬೇಕು ಅಂತಾನೂ ಕೂಡ ಸೂಚನೆಯನ್ನ ಕೊಡಲಾಗಿದೆ. ಸುಮಾರು 2000ಕ್ಕೂ ಅಧಿಕ ಜನ ಭಾಗಿಯಾಗಿರುವಂತಹ ಕಾರ್ಯಕ್ರಮ ರಾಮನಗರದಲ್ಲಿ ರಾತ್ರಿ 8 ಗಂಟೆಗೆ ಆರಂಭ ಆಗಲಿರುವಂತ ಕಾರ್ಯಕ್ರಮ. ಓಕೆ, ರಾತ್ರಿ 8 ಗಂಟೆಗೆ ಶುರುವಾಗುವಂತ ಕಾರ್ಯಕ್ರಮ ಅದು. ಹಾಗಾಗಿ ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಬಹಳ ಜನ ಸೇರ್ತಾ ಇದ್ದಾರೆ, ಸುಮಾರು 2000ಕ್ಕೂ ಹೆಚ್ಚಿನ ಮಂದಿ ಅನ್ನುವಂಥದ್ದೆಲ್ಲ ಗೊತ್ತಾಗಿದೆ. ಹೀಗಾಗಿನೇ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಅಂತ ನೋಟಿಸ್ ಅನ್ನ ಕೂಡ ನೀಡಲಾಗಿದೆ. ಕಾರ್ಯಕ್ರಮ ನಿಲ್ಲಿಸಿ ಮತ್ತೊಂದು ಅಲ್ಲ, ಸ್ವಲ್ಪ ಗಮನ ಕೊಡಿ ಅನ್ನುವಂಥದ್ದು ಕೊಡಲಾಗಿರುವಂತ ಎಚ್ಚರಿಕೆ. ನಾವು ಪ್ರತಿನಿಧಿ ಸೈಯದ್ ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡ್ಕೊಂಬರೋಣ.
ರಾಮನಗರದಲ್ಲಿ ಕೋವಿಡ್ ಸಂಖ್ಯೆ ಏನಿದೆ ಅದು 2ಕ್ಕೇರಿದೆ, 3ಕ್ಕೂ ಹೋಗ್ತಾ ಇದೆ ಅಂತ ಮಾತನ್ನು ಕೂಡ ಈಗ ವೈದ್ಯಾಧಿಕಾರಿಗಳು ಹೇಳ್ತಾರೆ. ಇದ್ರ ಮಧ್ಯೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ಒಂದು ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶಕ್ಕೆ ಈಗಾಗಲೇ ಪರ್ಮಿಷನ್ ಕೂಡ ತೆಗೆದುಕೊಳ್ಳಲಾಗಿದೆ. ಆದರೆ 1000 2000ಕ್ಕೂ ಹೆಚ್ಚು ಜನ ಬರೋ ಕಾರಣದಿಂದಾಗಿ ಈಗ ಅವರಿಗೆ ನೋಟಿಸನ್ನು ನೀಡೋದಕ್ಕೋಸ್ಕರ ವೈದ್ಯಾಧಿಕಾರಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ತಾವು ಗಮನಿಸಬೇಕು, ಈಗ ಇವರೇನು ಆಯೋಜಕರಿದ್ದಾರೆ ಅವರು ಕೂಡ ಇದ್ದಾರೆ. ಕೋವಿಡ್ ಸಂಖ್ಯೆ ಬರೋಕ್ಕಿಂತ ಮುಂಚೆನೇ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಲಾಗಿತ್ತು. ಸೊ ಹೀಗಾಗಿ ಭಾಳಷ್ಟು ಜನ ಸೇರೋ ಕಾರಣದಿಂದಾಗಿ ಸೋಷಿಯಲ್ ಡಿಸ್ಟೆನ್ಸ್ ಇವಾಗಿಂದನೇ ಶುರು ಮಾಡ್ಕೊಳ್ಳಿ ಅನ್ನೋ ಮಾತನ್ನು ಮತ್ತು ಮಾಸ್ಕ್ ಅಳವಡಿಸಿಕೊಳ್ಳೋ ಮಾತನ್ನು ಹೇಳೋದಕ್ಕೆ ಬಂದಿರುವಂಥದ್ದು. ಸರ್, ಇವಾಗ ಯಾವುದಕ್ಕೋಸ್ಕರ ಬಂದಿರುತ್ತಾವು?
ಈಗ ನಾವು ಕೋವಿಡ್ ಪ್ರಿಕಾಷನ್ ಮೆಜರ್ಮೆಂಟ್ ತಗೊಳ್ಳೋದಕ್ಕೆ ಅವ್ರ ಆಯೋಜಕರಿಗೆ ಹೇಳೋದಕ್ಕೆ ನಾನು ಬಂದಿರೋದು. ಈಗ ಅದಕ್ಕೋಸ್ಕರ ಅವ್ರಿಗೆ ಹೇಳಿದ್ದೀನಿ, ಅಂತರ ಕಾಪಾಡ್ಕೊಳ್ಳಿ, ಮಾಸ್ಕ್ ಹಾಕಿ ಅಂತ ನಾನು ಹೇಳಿದ್ದೀನಿ ಅವ್ರಿಗೆ.
ಯಾಕಾಗಿ ಈ ಒಂದು ಕ್ರಮ ತಗೋಬೇಕಂತ?
ಈಗ ಕೋವಿಡ್ ನಿನ್ನೆಯಿಂದ ದೇಶಾದ್ಯಂತ ಎಲ್ಲ ಪ್ರಕರಣಗಳು ಜಾಸ್ತಿ ಆಗ್ತವೆ ಅಂತ ಒಂದು ಮಾಹಿತಿ ಇರೋದ್ರಿಂದ ಅವ್ರಿಗೂ ಅದಕ್ಕೋಸ್ಕರ ನಾವು ಅವರು ನಮಗೆ ಪರ್ಮಿಷನ್ ತಗೊಳ್ಳಿಕ್ಕೆ ಕೇಳೋಕೆ ಬಂದಿದ್ದರು, ಕೊಟ್ಟಿದ್ದೀವಿ. ಅದೇ ರೀತಿ ನಾವು ಇವತ್ತು ಅವ್ರಿಗೆ ಅದನ್ನು ಹೇಳ್ತಾ ಇದ್ದೀವಿ.
ಸರ್, ಇವತ್ತು ಈ ಒಂದು ಯಾವ ಕಾರ್ಯಕ್ರಮ ನಡೀತಾ ಇರುವಂಥದ್ದು, ಎಷ್ಟು ಜನ ಬರ್ತಾರೆ ಇಲ್ಲಿ?
ಸರ್, ಇದು ಒಂದು ಮೋಟಿವೇಶ್ನಲ್ ಪ್ರೋಗ್ರಾಮ್ ಮತ್ತು ಸ್ಟೂಡೆಂಟ್ಸ್ ಕರಿಯರ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ ನಾವು ಮಾಡ್ತಾಯಿದ್ದೀವಿ. ಇದು ಎರಡು ಭಾಗನಲ್ಲಿ ಇತ್ತು. ನಾಳೆ ಒಂದು ಸ್ಟೂಡೆಂಟ್ಸ್ಗೆ ಇತ್ತು, ಇವತ್ತು ಜನರಲ್ ಪಬ್ಲಿಕ್ಗೆ ಇತ್ತು. ಈಗ ನಾಳೆ ಒಂದು ಸ್ವಲ್ಪ PUC ಅಂತ ಎಕ್ಸಾಮ್ಸ್ ನಡೀತಾ ಇದೆ, ಅದರಿಂದ ನಾವು ಅದು ಕ್ಯಾನ್ಸಲ್ ಮಾಡಿ ಇದು ಒಂದೇ ದಿವಸ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಪ್ರಕಾರ 1000 ಪೀಪಲ್ ಗ್ಯಾದರಿಂಗ್ ಇತ್ತು. ಈಗ ಸ್ಟೂಡೆಂಟ್ಸ್ಗೂ ಇದರಲ್ಲೇ ಮರ್ಜ್ ಮಾಡ್ಕೊಂಡಿದ್ದಕ್ಕೆ mostly we will accepting around 1500 to 2000 people here. ಈಗ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟಿಂದ ಸಾಹೇಬರು ಬಂದವ್ರೆ, ಅವ್ರು ಹೇಳ್ತಾವ್ರೆ ಜನರು ಸೇರ್ತಾ ಇರೋದು, ನೀವು ಮಾಸ್ಕ್ ಹಾಕೊಂಡು, ಯಾಕಂದರೆ ಸ್ವಲ್ಪ ಕೋವಿಡ್ 3 ವೇವ್ ಸ್ಟಾರ್ಟ್ ಆಗ್ತಾ ಇದೆ, ಅದರಿಂದ ಅದು ಪ್ರಿಕಾಷನರಿ ಮೆಷರ್ಸ್ ನಾವು ತಗೊಳ್ತೀವಿ.
ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಸೈಯದ್ ನಿಜಾಮುದ್ದೀನ್, TV9, Ramanagara.